ಅಧ್ಯಾಯ ಆರು. ಕೇಡು, ಸ್ವಾತಂತ್ರ್ಯ, ಸಂಕಟ, ಲೀಲೆ. ಕೇಡಿನ ಸಮಸ್ಯೆಗೆ ಕೆಲವರು ಕೊಡುವ ಉತ್ತರವನ್ನು ನೆನಪಿಸಿಕೊಳ್ಳೋಣ. ದೇವರು ವಿಶ್ವವನ್ನು ಸೃಷ್ಟಿ ಮಾಡಿದಾಗಲೇ ಮಾನವನಿಗೆ ಕೊಡಬೇಕಾದ ಶಕ್ತಿ ಗುಣಗಳೆಲ್ಲವನ್ನೂ ಕೊಟ್ಟುಬಿಟ್ಟ. ಮಾನವ ತನ್ನ ಕೈಗೊಂಬೆಯಾಗಿರಬಾರದು ಎಂಬುದು ಅವನ ಇಚ್ಛೆ. ಆದ್ದರಿಂದ ಅವನು ಮಾನವನಿಗೆ ಸಂಕಲ್ಪ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ದೈವದತ್ತವಾದ ಶಕ್ತಿಯನ್ನು ಮಾನವ ಹೇಗೆ ಬೇಕಾದರೂ ಬಳಸಬಹುದು. ಒಳ್ಳೆಯದಕ್ಕಾಗಿ ಬದಲಾಗಿ ಕೆಟ್ಟದ್ದಕ್ಕೆ ಬಳಸಿದರೆ ತಪ್ಪು ಅವನದ್ದೇ ಹೊರತು ದೇವರದ್ದಲ್ಲ. ಈ ವಾದವನ್ನು ಪ್ರಪಂಚದಲ್ಲಿ ನಡೆದಿರುವ, ಈಗಲೂ ನಡೆಯುತ್ತಿರುವ ಘಟನೆಗಳಿಗೆ ಅನ್ವಯಿಸಿ ನೋಡೋಣ. ಕೆಲವು ವರ್ಷಗಳ ಹಿಂದೆ ಅಮೆರಿಕದಲ್ಲಿ ಯುವಕನೊಬ್ಬ ಹತ್ತಾರು ಕೊಲೆಗಳನ್ನು ನಡೆಸಿ ಕುಖ್ಯಾತಿ ಪಡೆದ. ದೇವರು ತನಗೆ ಕೊಟ್ಟ ಸ್ವಾತಂತ್ರ್ಯವನ್ನು ಅವನು ಬಳಸಿದ್ದು ಹಾಗೆ. ಅದಕ್ಕಾಗಿ ಅವನಿಗೆ ಶಿಕ್ಷೆಯಾಯಿತು ಸರಿ. ಆದರೆ ಅವನ ಸ್ವಾತಂತ್ರ್ಯಕ್ಕೆ ಬಲಿಯಾದವರ ಮಾತೇನು? ಆ ಯುವಕನಿಗೆ ಕೊಲೆ ಮಾಡುವ ಸ್ವಾತಂತ್ರ್ಯವಿದ್ದಂತೆ ಅವನ ಬಲಿಪಶುಗಳಿಗೆ ಕೊಲೆಯಾಗದೆ ಬದುಕುವ ಸ್ವಾತಂತ್ರ್ಯ ಇರಬೇಕಲ್ಲವೇ? ಅವರಿಗೆ ತಪ್ಪಿಸಿಕೊಳ್ಳುವ ಸ್ವಾತಂತ್ರ್ಯ ಇದ್ದೇ ಇತ್ತು ಎನ್ನುವುದು ವಿತಂಡವಾದ. ತನ್ನ ಪಾಡಿಗೆ ತಾನು ಹೋಗುತ್ತಿರುವಾಗ ಯಾವುದೋ ಮನೆಯ ಕಿಟಕಿಯಿಂದ ಯುವಕನೊಬ್ಬ ಗುಂಡು ಹಾರಿಸಿ ನನ್ನನ್ನು ಕೊಲ್ಲಬಹುದು. ನನ್ನ ಸ್ವಾತಂತ್ರ್ಯ ಅದನ್ನು ಹೇಗೆ ತಪ್ಪಿಸೀತು? ದೇವರು ಹಿಟ್ಲರ್ಗೆ ಸ್ವಾತಂತ್ರ್ಯ ಕೊಟ್ಟ. ಲಕ್ಷಗಟ್ಟಲೆ ಜನ ಅದಕ್ಕೆ ಬಲಿಯಾದರು. ಜನರಲ್ ಡಯರ್ಗೆ ಸ್ವಾತಂತ್ರ್ಯ ಕೊಟ್ಟ. ಅವನೂ ಅದನ್ನು ಕೊಲೆಯಾಗಿ ಬಳಸಿದ. ಅವರಿಬ್ಬರಿಗೂ ಬಲಿಯಾದ ಜನರಿಗೆ ಕೊಲೆಯಾಗದಿರುವ ಸ್ವಾತಂತ್ರ್ಯವಿತ್ತೇ? ಥಿಯರಿಯಲ್ಲಿ ಇತ್ತೇನೋ. ಇದ್ದರೂ ಕೊಲೆಗಡುಕರನ್ನು ಎದುರಿಸಿ ಪ್ರಾಣ ಉಳಿಸಿಕೊಳ್ಳುವ ಶಕ್ತಿ ಇರಲಿಲ್ಲ. ಶಕ್ತಿಯಿಲ್ಲದ ಸ್ವಾತಂತ್ರ್ಯ ಸ್ವಾತಂತ್ರ್ಯವೇ ಅಲ್ಲ. ಒಬ್ಬನನ್ನು ಕೈಕಾಲು ಕಟ್ಟಿ ಸಮುದ್ರಕ್ಕೆ ಒಗೆದು ನಿನಗೆ ಪ್ರಾಣ ಉಳಿಸಿಕೊಳ್ಳುವ ಸ್ವಾತಂತ್ರ್ಯವಿದೆ ಎನ್ನಬಹುದೇ? ಹಿಟ್ಲರ್ಗೆ ದೇವರು ಶಿಕ್ಷೆ ಕೊಟ್ಟನೇ? ಅವನು ಕೊನೆಗೆ ಸೋತ, ಸತ್ತ, ನಿಜ ಎಂದೋ ಸಾಯಬೇಕಾಗಿತ್ತು. ಒಂದೆರಡು ವರ್ಷ ಮುಂಚೆ ಸತ್ತ. ಡಯರ್ಗಂತೂ ಶಿಕ್ಷೆಯ ಮಾತು ಹಾಗಿರಲಿ, ಇಂಗ್ಲೆಂಡಿನ ಜನ ಅವನಿಗೆ ಇಪ್ಪತ್ತಾರು ಸಾವಿರ ಪೌಂಡಿನ ನಿಧಿಯನ್ನು ಕೂಡಿಸಿಕೊಟ್ಟರು. ಕೊಲೆ ಮಾಡಿ ಸಾಮ್ರಾಜ್ಯವನ್ನು ಉಳಿಸಿದ ಎಂದು ಅವನನ್ನು ಹೊಗಳಿ. ಒಂದು ವೇಳೆ ಅವರಿಬ್ಬರಿಗೂ ಶಿಕ್ಷೆಯಾಯಿತು ಎಂದಿಟ್ಟುಕೊಳ್ಳೋಣ. ಅದರಿಂದ ಅವರ ಬಲಿಪಶುಗಳಿಗೆ ಬಂದ ಭಾಗ್ಯವೇನು? ಅಂತೂ ಪ್ರಪಂಚದಲ್ಲಿ ಕೇಡು ಇದೆ ಎನ್ನುವುದು ಸ್ಪಷ್ಟ. ಅದು ಎಲ್ಲಿಂದ ಬಂತು? ಕೆಲವು ಮತಗಳವರೇನೋ ಸದ್ಗುಣನಿಧಿಯಾದ ದೇವರಿದ್ದಾನೆ ಎಂದು ನಂಬುವಂತೆ ದುರ್ಗುಣನಿಧಿಯಾದ ವ್ಯಕ್ತಿಯೊಬ್ಬ ಇದ್ದಾನೆಂದು ನಂಬುತ್ತಾರೆ. ಬೈಬಲ್ ಅವನಿಗೆ ಸೈತಾನ್ ಎಂಬ ಹೆಸರು ಕೊಟ್ಟಿದೆ. ಅವನೇ ಎಲ್ಲ ಕೇಡಿಗೂ ಮೂಲ. ಆದರೆ ಸೈತಾನ್ ತನ್ನನ್ನು ತಾನೇ ಸೃಷ್ಟಿ ಸೃಷ್ಟಿಸಿಕೊಳ್ಳಲಿಲ್ಲವಷ್ಟೆ. ಸೃಷ್ಟಿಕರ್ತ ದೇವರೊಬ್ಬನೇ. ಅಂದಮೇಲೆ ಸೈತಾನನ ಕೇಡಿಗತನದ ಜವಾಬ್ದಾರಿ ದೇವರ ಮೇಲೆಯೇ ಒರಗುತ್ತದೆ. ಅವನು ಕೇಡನ್ನು ಏಕೆ ಸೃಷ್ಟಿಸಿದ ಎಂಬ ಪ್ರಶ್ನೆಗೆ ಯಾರೂ ಸಮರ್ಪಕವಾದ ಉತ್ತರ ಕೊಟ್ಟಿಲ್ಲ. ಕೇಡು ಇದೆ, ಆದ್ದರಿಂದ ದೇವರಿಲ್ಲ ಎನ್ನಬೇಕಾಗುತ್ತದೆ.
ನೋವು ಸಂಕಟಗಳ ಸಮಸ್ಯೆ. ಮನಸ್ಸಿನ ಸಂಕಟ, ದೇಹದ ನೋವು ಇವೆರಡನ್ನೂ ಅನುಕೂಲಕ್ಕಾಗಿ ಸಂಕಟ ಎಂದೇ ಕರೆಯೋಣ. ಇದು ನನ್ನನ್ನು ಕೇಡಿನ ಸಮಸ್ಯೆಗಿಂತ ಹೆಚ್ಚಾಗಿ ಕಾಡಿದೆ. ಕೇಡಿತನಕ್ಕೂ ಸಂಕಟಕ್ಕೂ ಸಂಬಂಧವಿರುವುದು ಸಾಧ್ಯ. ಆದರೆ ಆ ಸಂಬಂಧ ಯಾವಾಗಲೂ ಇದ್ದೇ ಇರುತ್ತದೆಂದು ಹೇಳಲಾಗುವುದಿಲ್ಲ. ದೇವರು ಸಂಕಟಕ್ಕೆ ಏಕೆ ಎಡೆಕೊಟ್ಟ? ನನಗೆ ತಿಳಿದ ಮಟ್ಟಿಗೆ ಈ ಪ್ರಶ್ನೆಗೆ ನಾಲ್ಕು ಉತ್ತರಗಳು ಬಂದಿವೆ. ಒಂದು. ಸಂಕಟದ ಅನುಭವವಿಲ್ಲದಿದ್ದರೆ ನಮಗೆ ಸುಖದ ಅರಿವೇ ಆಗುವುದಿಲ್ಲ. ವಾದಕ್ಕಾಗಿ ಇದು ನಿಜ ಎಂದಿಟ್ಟುಕೊಂಡರೂ ಸಂಕಟವಿಲ್ಲದೆಯೇ ಸುಖವನ್ನು ಅನುಭವಿಸುವ ಶಕ್ತಿಯನ್ನು ದೇವರು ಏಕೆ ಕೊಡಲಿಲ್ಲ ಎಂಬ ಪ್ರಶ್ನೆ ಏಳುತ್ತದೆ. ಅದು ಹಾಗಿರಲಿ. ಈ ವಾದ ತಿಣುಕಿ ತಿಣುಕಿ ತಂದದ್ದು. ಅದು ನಿಜವಾದರೆ ಸುಖದ ಅನುಭವವಿಲ್ಲದಿದ್ದರೆ ಸಂಕಟದ ಅರಿವಾಗುವುದಿಲ್ಲ ಎಂದೂ ಹೇಳಬೇಕಾಗುತ್ತದೆ. ಎರಡೂ ನಿಜವಲ್ಲ. ಸುಖ ಎನ್ನುವುದು ಸಂಕಟವಾದ ಮೇಲೆ ಬಂದರೆ ಮಾತ್ರ ಸುಖವಾಗುತ್ತದೆಯೇ? ನಮಗೆ ಸಕ್ಕರೆಯ ಸಿಹಿ ಅನುಭವವಾಗಬೇಕಾದರೆ ಅದಕ್ಕಿಂತ ಮುಂಚೆ ಕಹಿ ಹಾಗಲಕಾಯಿಯನ್ನು ತಿಂದಿರಬೇಕೆ? ಕಹಿಯ ಅನುಭವವೇ ಇಲ್ಲದ ಮೂರು ದಿನದ ಮಗುವಿಗೆ ಸಕ್ಕರೆ ತಿನ್ನಿಸಿ, ಚಪ್ಪರಿಸಿಕೊಂಡು ನುಂಗುತ್ತದೆ. ಇದು ನನ್ನ ಸ್ವಂತ ಅನುಭವ. ನನಗೆ ಮಕ್ಕಳಿಲ್ಲದವರ ಸಂಕಟ ಏನೇನೂ ಅರ್ಥವಾಗಿರಲಿಲ್ಲ. ಮಕ್ಕಳ ಜವಾಬ್ದಾರಿ ಬೇಡ, ಅವು ಇಲ್ಲದಿದ್ದರೆ ಸುಖ. ನನಗೆ ಮಕ್ಕಳಾದರೆ ಅವನ್ನು ಯಾರಿಗಾದರೂ ದತ್ತು ಕೊಟ್ಟುಬಿಡುತ್ತೇನೆ ಎನ್ನುತ್ತಿದ್ದವನು ನಾನು. ಆದರೆ ಮಕ್ಕಳಾದಾಗ ಸಂತೋಷಪಟ್ಟೆ. ಜವಾಬ್ದಾರಿಯನ್ನು ಸಂತೋಷದಿಂದಲೇ ವಹಿಸಿದೆ. ಆ ಸಂತೋಷಕ್ಕೆ ಪೂರ್ವಭಾವಿಯಾಗಿ ಸಂಕಟದ ಅನುಭವವಿಲ್ಲದಿದ್ದರೂ ಕೂಡ. ಎರಡು. ನಾವು ಸಂಕಟ ಎನ್ನುವುದು ನಿಜವಾಗಿ ಸಂಕಟವಲ್ಲ. ಸಂಕುಚಿತ ಸ್ವಾರ್ಥದ ದೃಷ್ಟಿಯಿಂದ ಅದು ಸಂಕಟವಾಗಿ ಕಾಣುತ್ತದೆ. ಯಾವುದೋ ಒಂದು ಕಾರಣದಿಂದ, ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಸಂಕಟ ವಿಶ್ವಹಿತಕ್ಕೆ ಅವಶ್ಯಕವಾಗುತ್ತದೆ. ದೇವರು ಸಂಕಟವನ್ನು ವಿಶ್ವದೃಷ್ಟಿಯಿಂದ ನೋಡುತ್ತಾನೆ. ನಮ್ಮ ಸೀಮಿತ ಬುದ್ಧಿಗೆ ವಿಶ್ವದೃಷ್ಟಿ ಸಾಧ್ಯವಲ್ಲ. ಆದ್ದರಿಂದ ನಮಗೆ ಸಂಕಟದ ಅನುಭವವಾಗುತ್ತದೆ. ಈ ವಾದಕ್ಕೆ ಉತ್ತರ: ವಿಶ್ವಹಿತಕ್ಕೆ ಸಂಕಟ ಅವಶ್ಯಕ ಎನ್ನುವುದು ಊಹೆ, ಥಿಯರಿ. ಸಂಕಟವಾದರೋ ವಾಸ್ತವ ಬದುಕಿನ ಅನುಭವ. ಸಂಕಟವಿಲ್ಲದೆ ವಿಶ್ವಹಿತವನ್ನು ಸಾಧಿಸಲಾಗಲಿಲ್ಲವೇ ಸರ್ವಶಕ್ತ ಸರ್ವಜ್ಞನಾದ ದೇವರಿಗೆ? ಈ ಸರ್ವಶಕ್ತತೆ ಸರ್ವಜ್ಞತೆಗಳಿಂದಾಗಿ ದೇವರು ಎದುರಿಸಬೇಕಾಗಿರುವಂಥ ಟೀಕೆ ಅಷ್ಟಿಷ್ಟಲ್ಲ. ವಿಶ್ವದೃಷ್ಟಿ ನಮಗೆ ಸಾಧ್ಯವಲ್ಲ. ಆದ್ದರಿಂದ ಸಂಕಟ ಸಂಕಟವಾಗಿ ಕಾಣುತ್ತದೆ ಎಂದು ನೀವೇ ಹೇಳುತ್ತೀರಿ. ಆ ಸಂಕಟ ಭ್ರಮೆ ಎನ್ನುತ್ತೀರಾ? ಭ್ರಮೆಯಾದರೂ ನಮಗೆ ಸಂಕಟದ ಅನುಭವವಾಗುವುದು ನಿಜವಷ್ಟೆ. ನನಗೆ ಪರಿಚಿತರಾದ ಹಿರಿಯರೊಬ್ಬರಿದ್ದರು. ಅವರು ಒಂದು ಇಲಾಖೆಯ ಮುಖ್ಯಸ್ಥರು. ಭಾರೀ ಸಂಬಳ ಬರುತ್ತಿತ್ತು. ಹುಳಿತು ಹೋಗುವಷ್ಟು ಆಸ್ತಿಯೂ ಇತ್ತು. ಆದರೆ ಏನೋ ಮಾನಸಿಕ ತೊಂದರೆಯಿಂದಾಗಿ ಕೊನೆಗಾಲದಲ್ಲಿ ಅವರಿಗೆ ತಾವು ಕಡುಬಡವರೆಂಬ ಭ್ರಮೆ ಬಂತು.
ಕಾರ್ಪಣ್ಯದಿಂದ ಬದುಕು ನಡೆಸಿದರು. ಔಷಧಿಗಾಗಿ ನಾಲ್ಕು ಕಾಸು ಖರ್ಚು ಮಾಡುವುದಕ್ಕೂ ಹಿಂಜರಿಯುತ್ತಿದ್ದರು. ಎಲ್ಲರೊಡನೆಯೂ ತಮ್ಮ ಸಂಕಟವನ್ನು ತೋಡಿಕೊಳ್ಳುತ್ತಿದ್ದರು. ಸಾಯುವವರೆಗೂ ಅವರನ್ನು ಈ ಭ್ರಾಂತಿ ಕಾಡುತ್ತಲೇ ಇತ್ತು. ಅವರ ಬಡತನ ಭ್ರಮೆ. ಆದರೆ ಅವರು ಬಡತನದ ಸಂಕಟವನ್ನು ಅನುಭವಿಸಿದ್ದು ನಿಜ. ಸಂಕಟ ನಿಜವಾಗಿ ಸಂಕಟವಲ್ಲ ಎಂಬ ವಾದವನ್ನು ಹಾಸ್ಯ ಮಾಡಿ ಕವಿಯೊಬ್ಬ ಒಂದು ಲಿಮೆರಿಕ್ ಬರೆದಿದ್ದಾನೆ. ಲಿಮೆರಿಕ್ ಎಂದರೆ ಒಂದು ಬಗೆಯ ಹಾಸ್ಯ ಕವನ. There was a faith healer of Deal who said pain isn't real, but when I sit on a pain and it punctures my skin, I dislike what I fancy I feel. Deal ಊರಿನಲ್ಲಿ ನಂಬಿಕೆಯಿಂದ ರೋಗ ಮಾಡುವ ವೈದ್ಯನೊಬ್ಬನಿದ್ದ. ಅವನು ನೋವು ಎಂಬುದು ನಿಜವಲ್ಲ ಎನ್ನುತ್ತಿದ್ದ. ಆದರೆ ನಾನೊಂದು ಗುಂಡು ಸೂಜಿಯ ಮೇಲೆ ಕೂತರೆ, ಅದು ನನ್ನ ಚರ್ಮವನ್ನು ತೂತು ಮಾಡಿದರೆ ನಾನು ಏನನ್ನು ಅನುಭವಿಸುತ್ತೇನೆ ಎಂದು ಭ್ರಮಿಸುತ್ತೇನೋ ಆ ಭ್ರಮೆ ನನಗೆ ಹಿತವಲ್ಲ ಎಂಬುದು ಇದರ ಅರ್ಥ. ಮೂರು. ಲೀಲೆ ವಿಶ್ವಹಿತದ ಥಿಯರಿಯ ಜೊತೆಗೆ ಇನ್ನೊಂದನ್ನು, ಅಂದರೆ ಲೀಲೆಯ ಥಿಯರಿಯನ್ನು ಕಾಣಬಹುದು. ವಿಶ್ವವ್ಯವಸ್ಥೆ ಹೇಗೆ ನಮ್ಮ ಪರಿಮಿತ ಬುದ್ಧಿಗೆ ಅರ್ಥವಾಗಲಾರದೋ ಹಾಗೆಯೇ ಭಗವಂತನ ಲೀಲೆಯೂ ಅರ್ಥವಾಗಲಾರದು. ಈ ಪ್ರಪಂಚದಲ್ಲಿ ನಡೆಯುವುದೆಲ್ಲ ಒಳ್ಳೆತನ, ಹೊಲ್ಲತನ, ಸಂಕಟ, ಸುಖ, ನಾವು ಪ್ರಪಂಚದಲ್ಲಿ ಕಾಣುವುದೆಲ್ಲ ಭಗವಂತನ ಲೀಲಾವಿಲಾಸ. ಡಿ ವಿ ಗುಂಡಪ್ಪನವರು ಅದನ್ನು ಹೀಗೆ ವಿವರಿಸುತ್ತಾರೆ. ತೊಟ್ಟಿಲಲ್ಲಿ ಮಲಗಿರುವ ಹಸುಗೂಸು ತನ್ನ ಕಣ್ಣು, ನಾಲಗೆ, ಕೈಕಾಲುಗಳನ್ನು ಏಕೆ ಅಲ್ಲಾಡಿಸುತ್ತದೆ? ಲೀಲೆಗಾಗಿ. ಕೇವಲ ತನ್ನ ಲೀಲೆಗಾಗಿ. ಆಟವಾಡುತ್ತಿರುವುದು ಶಕ್ತಿಯ ಸ್ವಭಾವ. ಭಗವಂತನು ಅನಂತ ಶಕ್ತಿ ಉಳ್ಳವನಾಗಿದ್ದರಿಂದ ಆ ಶಕ್ತಿಯನ್ನು ನಾನಾ ರೂಪಗಳಲ್ಲಿ ಆಟವಾಡುತ್ತದೆ. ಕೆಲಸ ಮಾಡುವುದು ಶಕ್ತಿಯ ಸ್ವಭಾವ. ಅದಕ್ಕೆ ಯಾವ ವಿಧಿ ನಿಯಾಮಕಗಳೂ ಇಲ್ಲ. ಭಗವತ್ ಶಕ್ತಿ ಅದು ತಾನೇ ತಾನಾಗಿ ವಿಧ ವಿಧವಾದ ಆಟವಾಡುತ್ತದೆ. ಆ ಆಟದಿಂದ ಜಗತ್ಸೃಷ್ಟಿ, ಜಗದ್ವ್ಯಾಪಾರ, ಜಗದ್ವಿನಾಶ ಇವೆಲ್ಲವೂ ಈಶ್ವರ ಲೀಲೆ. ಈಶ್ವರ ಎಂದ ಮೇಲೆ ಅವನಿಗೆ ವಿಧೇಯರಾದ ಪ್ರಜೆ ಇರಬೇಕಷ್ಟೆ. ಇಲ್ಲದಿದ್ದರೆ ಅವನು ಯಾರಿಗೆ ಈಶ್ವರ? ಈಶ್ವರ ಎಂಬುದು ಸಾಪೇಕ್ಷ ಪದ. ಅದು ಕರ್ಮವನ್ನಪೇಕ್ಷಿಸುತ್ತದೆ. ಭಗವಂತನು ತಾನು ಆಳಬೇಕೆಂದುಕೊಂಡ, ಅದಕ್ಕಾಗಿ ಈ ಲೋಕವನ್ನು ಸೃಷ್ಟಿಸಿದ. ಹೀಗೆ ಈಶ್ವರನ ಆಳಿಕೆಗಾಗಿ ಸೃಷ್ಟಿಯಾದದ್ದು ಈ ಲೋಕ. ಪುರುಷ ಏವೇದಂ ಸರ್ವಂ ಸರ್ವಂ ಖಲ್ವಿದಂ ಬ್ರಹ್ಮ. ಈ ವಾದ ಡಿ ವಿ ಜಿ ಹೊಸತಾಗಿ ಕಲ್ಪಿಸಿಕೊಂಡದ್ದಲ್ಲ, ಶತಮಾನಗಳ ಕಾಲದಿಂದ ಕೇಳಿಬರುತ್ತಿರುವುದೇ. ಅದರ ಸಮರ್ಥನೆಗಾಗಿ ಡಿ ವಿ ಜಿ ಕೊಟ್ಟಿರುವ ಪ್ರಮಾಣಗಳನ್ನು ನೋಡಿದರೆ ಇದು ಸ್ಪಷ್ಟವಾಗುತ್ತದೆ. ದೇವರ ಆಟದ ಕಲ್ಪನೆ ಪಾಶ್ಚಾತ್ಯರಲ್ಲೂ ಇದೆ. ಶೇಕ್ಸ್ಪಿಯರ್ನ ಕಿಂಗ್ ಲಿಯರ್ ನಾಟಕದಲ್ಲಿ ಈ ಮಾತು ಬರುತ್ತದೆ.
ಥಾಮಸ್ ಹಾರ್ಡಿಯ ಟೆಸ್ ಕಾದಂಬರಿಯಲ್ಲೂ ಈ ಅಭಿಪ್ರಾಯ ಕಾಣುತ್ತದೆ. ಆ ಕಾದಂಬರಿಯ ಕೊನೆಯಲ್ಲಿ ಕಥಾನಾಯಕಿ ಟೆಸ್ ಮರಣದಂಡನೆಗೆ ಗುರಿಯಾದ ಮೇಲೆ ಹಾರ್ಡಿ ಕಹಿ ತುಂಬಿದ ಮಾತುಗಳಲ್ಲಿ ಭಗವಂತನ ಲೀಲೆಯನ್ನು ಟೀಕಿಸಿದ್ದಾನೆ. The President of the Immortals had ended the sport with Tess. ಅಮರ್ತ್ಯರ ಅಧ್ಯಕ್ಷನು ಟೆಸ್ಳೊಡನೆ ಆಡುತ್ತಿದ್ದ ಆಟವನ್ನು ಮುಗಿಸಿದ್ದಾಯಿತು. ಷೇಕ್ಸ್ಪಿಯರ್ನ ಮತ್ತು ಹಾರ್ಡಿಯ ಮಾತುಗಳು ಭಗವಂತನ ಲೀಲೆಯ ಸಮರ್ಥನೆಯಲ್ಲ. ಆ ಮಾತುಗಳಲ್ಲಿ ಕಹಿಯೂ ಮಾನವನ ಅಸಹಾಯಕತೆಯೂ ದೇವರು ಹೃದಯಶೂನ್ಯ ಎಂಬ ಭಾವನೆಯೂ ಎದ್ದು ಕಾಣುತ್ತದೆ. ಡಿ ವಿ ಜಿಯಾದರೋ ಈ ಲೀಲೆಯನ್ನು ಒಪ್ಪುತ್ತಾರೆ, ಸಮರ್ಥಿಸುತ್ತಾರೆ. ಅವರ ವಾದವನ್ನು ಪರಿಶೀಲಿಸಿದರೆ ಅದರಲ್ಲಿ ತರ್ಕವು ಸಂಪ್ರದಾಯಾನುಸರಣೆಗೆ ಬಲಿಯಾಗಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಅವರು ಲೀಲಾವಿಲಾಸದ ವಿವರಣೆ ಕೊಡುತ್ತಾ ಆ ಲೀಲೆಯನ್ನು ಹಸುಗೂಸು ಕಣ್ಣು ಕೈಕಾಲುಗಳನ್ನು ಅಲ್ಲಾಡಿಸುವುದಕ್ಕೆ ಹೋಲಿಸಿದ್ದಾರೆ. ಆ ಕ್ರಿಯೆ ಕೇವಲ ಲೀಲೆಗಾಗಿ ಎಂಬ ಮಾತನ್ನೂ ಆಡಿದ್ದಾರೆ. ಅಂದರೆ ಆ ಕ್ರಿಯೆಯ ಹಿಂದೆ ಉದ್ದೇಶವೇನೂ ಇಲ್ಲ. ಆಟವಾಡುತ್ತಿರುವುದು ಶಕ್ತಿಯ ಸ್ವಭಾವ. ಶಕ್ತಿ ಇದ್ದಲ್ಲಿ ಆಟ ಆಡುತ್ತದೆ ಅಷ್ಟೆ. ಅದಕ್ಕೆ ಯಾವ ವಿಧಿ ನಿಯಾಮಕಗಳೂ ಇಲ್ಲ. ಆದರೆ ಡಿ ವಿ ಜಿ ಈ ವಿಧಿನಿಯಾಮಕಗಳಿಲ್ಲದ ಲೀಲೆಯಾಡುವ ಈಶ್ವರನಿಗೆ ಕರ್ಮ ಮಾಡುವ ಬಯಕೆಯನ್ನು ಆರೋಪಿಸಿದ್ದಾರೆ. ಭಗವಂತನು ತಾನು ಆಳಬೇಕೆಂದುಕೊಂಡ, ಅದಕ್ಕಾಗಿ ಈ ಲೋಕವನ್ನು ಸೃಷ್ಟಿಸಿದ. ಆಳ್ವಿಕೆ ನಡೆಯಬೇಕಾದರೆ ಒಂದು ವ್ಯವಸ್ಥೆ ಇರಬೇಕು. ಇದರ ಮಾತು ಹಿಂದೆಯೇ ಬಂದಿದೆ. ವ್ಯವಸ್ಥೆ ಇರಬೇಕಾದರೆ ಉದ್ದೇಶಪೂರ್ವಕವಾದ ಕರ್ಮ ನಡೆಯಬೇಕು. ಪ್ರಪಂಚ ಹೀಗಿರಬೇಕು, ಅದನ್ನು ಹೀಗೇ ಸೃಷ್ಟಿಸುತ್ತೇನೆ ಎಂದು ನಿರ್ಣಯಿಸಿಕೊಂಡು ಭಗವಂತ ಸೃಷ್ಟಿ ಕಾರ್ಯವನ್ನು ಮಾಡಿರಬೇಕು. ಅಂದ ಮೇಲೆ ಅದು ಮಗುವಿನ ಕೈಕಾಲು ಆಡುವಂಥ ಉದ್ದೇಶರಹಿತವಾದ ಲೀಲೆ ಅಲ್ಲ, ಕೇವಲ ಲೀಲೆ. ಈಶ್ವರನ ಆಳ್ವಿಕೆಗಾಗಿ ಸೃಷ್ಟಿಯಾದದ್ದು ಈ ಲೋಕ. ಇವೆರಡೂ ಮಾತುಗಳಲ್ಲಿ ಒಂದು ಸುಳ್ಳಾಗಬೇಕು. ಡಿ ವಿ ಜಿ ಸರ್ವಂ ಖಲ್ವಿದಂ ಬ್ರಹ್ಮ ಮತ್ತು ಪುರುಷ ಏವೇದಂ ಸರ್ವಂ ಎಂಬ ವಾಕ್ಯಗಳನ್ನೂ ಉದಾಹರಿಸಿದ್ದಾರೆ. ಎಲ್ಲವೂ ಬ್ರಹ್ಮ ಎಂಬ ಮಾತಿಗೂ ಭಗವಂತ ಲೋಕವನ್ನು ಸೃಷ್ಟಿಸಿದ ಎಂಬ ಮಾತಿಗೂ ಹೊಂದಾಣಿಕೆಯಿಲ್ಲ. ಎಲ್ಲವೂ ಬ್ರಹ್ಮವಾದರೆ ಈ ಲೋಕ ಬ್ರಹ್ಮದ ಸೃಷ್ಟಿ ಅಲ್ಲ, ಅಭಿವ್ಯಕ್ತಿ. ಈ ಪ್ರಪಂಚದ ವ್ಯಾಪಾರ ನಡೆಯುತ್ತಿರುವ ರೀತಿಯನ್ನು ನೋಡಿದರೆ ಇಲ್ಲಿ ಯಾವುದೋ ಒಂದು ಧೀಮಂತ ಶಕ್ತಿ ಖಚಿತವಾದ ಉದ್ದೇಶವೊಂದನ್ನಿಟ್ಟುಕೊಂಡು ಕೆಲಸ ನಡೆಸುತ್ತಿದೆ ಎಂದು ಭಾವಿಸಲು ಸಾಕಾದಷ್ಟು ಸಾಕ್ಷ್ಯ ದೊರೆಯುವುದಿಲ್ಲ. ಕಳೆದ ತಿಂಗಳು ಇರಾನಿನಲ್ಲಿ ಭೂಕಂಪವಾಗಿ ಹತ್ತತ್ತಿರ ಒಂದು ಲಕ್ಷ ಜನ ಸತ್ತರಂತೆ. ಗಾಯಗೊಂಡವರ, ನಿರ್ಗತಿಕರಾದವರ ಸಂಖ್ಯೆ ಇನ್ನೂ ಹೆಚ್ಚಿರಬೇಕು. ಏಕೆ ಹೀಗಾಗಬೇಕು? ಅಗ್ನಿಪರ್ವತದಿಂದ ಲಾವಾ ಉಕ್ಕಿ ಹರಿದು ಜನರನ್ನೇಕೆ ಕೊಲ್ಲಬೇಕು? ಯುದ್ಧ ಮಾಡಿ ಮಿಲಿಯನ್ಗಟ್ಟಲೆ ನಿರಪರಾಧಿ ಜನರನ್ನು ಕೊಲ್ಲುವ, ನಮ್ಮವರನ್ನೇ ಕೊಲೆಗೀಡು ಮಾಡುವ ಹುಚ್ಚು ಪ್ರವೃತ್ತಿ ಜನರಲ್ಲಿ ಏಕಿರಬೇಕು?
ಹೋಮೋಸೆಪಿಯನ್ಸ್ ಜಗತ್ತಿನಲ್ಲಿ ಕಾಣಿಸಿಕೊಂಡು ಲಕ್ಷಾಂತರ ವರ್ಷ ಕಳೆದ ಮೇಲೂ, ಸಾಕ್ರಟೀಸ್, ಬುದ್ಧ, ಕ್ರಿಸ್ತರಂಥವರು ಬುದ್ಧಿ ಹೇಳಿದ ಮೇಲೂ ನಾವು ಸ್ವಾರ್ಥದ, ದ್ವೇಷದ ಗುಲಾಮರಾಗಿರುವುದೇಕೆ? ಈ ದೌರ್ಬಲ್ಯವನ್ನು ನಮ್ಮಲ್ಲಿ ನೆಟ್ಟವರಾರು? ನನ್ನ ಬಾಲ್ಯದ ಹತ್ತು ಹದಿನೈದು ವರ್ಷಗಳನ್ನು ಬಿಟ್ಟು ಉಳಿದ ಏಳು ದಶಕ ದಶಕಕ್ಕಿಂತಲೂ ಹೆಚ್ಚು ಕಾಲದಲ್ಲಿ ಮನಕರಗಿಸುವ ದೃಶ್ಯವೊಂದನ್ನು ಆಗಾಗ ನೋಡುತ್ತಲೇ ಬಂದಿದ್ದೇನೆ. ಬೆತ್ತಲೆಯಾದ ಅಥವಾ ಚಿಂದಿ ಬಟ್ಟೆ ತೊಟ್ಟು ಅರೆಬೆತ್ತಲೆಯಾದ ಒಣಕಲು ದೇಹದ, ದೈನ್ಯ ಉಕ್ಕುವ ಮುಖದ ನಾಲ್ಕೈದು ವರ್ಷದ ಮಕ್ಕಳು, ಕೈಯಲ್ಲಿ ಮಡಕೆಯ ತಳವನ್ನು ಹಿಡಿದ ಮಕ್ಕಳು ಓಲಗದ ಸದ್ದು ಕೇಳುವ ಮನೆಗಳ ಬಳಿ ಸುಳಿದಾಡುತ್ತಿರುವ ದೃಶ್ಯ. ಕಸದ ತೊಟ್ಟಿಗೆ ಎಸೆದ ಎಂಜಲೆಲೆಗಳಲ್ಲಿ ಚೆಲ್ಲಿರಬಹುದಾದ ಅಲ್ಪಸ್ವಲ್ಪ ಭಕ್ಷ್ಯವನ್ನು ತಮ್ಮ ತಂದೆ ತಾಯಿಯರೊಡನೆ ಬಳಿದು ತಿನ್ನುವ ದೃಶ್ಯ. ಇದನ್ನು ಬರೆಯುತ್ತಿರುವಾಗ ನನಗೇ ಇದು ಕ್ಲೀಷೆ ಎನಿಸುತ್ತಿದೆ. ಅಷ್ಟು ಸಾಮಾನ್ಯವಾದದ್ದು ಈ ದೃಶ್ಯ. ಇದು ದೇವರಿಗೆ ಕಾಣುವುದಿಲ್ಲವೇ? ಆ ಮಕ್ಕಳಲ್ಲಿ ನೂರಕ್ಕೆ ಒಬ್ಬನಾದರೂ ಆ ಪರಿಸ್ಥಿತಿಯಿಂದ ಮೇಲಕ್ಕೆ ಏರಿ ಸುಖವನ್ನು ಕಂಡದ್ದುಂಟೆ? ಮುಂದಾದರೂ ಕಂಡೇವು ಎಂಬ ನಿರೀಕ್ಷೆಯುಂಟೆ? ಅವರಿಗೆ ನಿಮ್ಮ ಹಸಿವು ಹಸಿವಲ್ಲ, ಚಳಿ ಚಳಿಯಲ್ಲ, ಅಳಲು ಅಳಲಲ್ಲ, ಅದೆಲ್ಲ ವಿಶ್ವವ್ಯವಸ್ಥೆಯ ಒಂದು ಮುಖ ಎಂದೋ ಅಥವಾ ಅವೆಲ್ಲ ಭಗವಂತನ ಲೀಲಾವಿಲಾಸ ಎಂದೋ ಹೇಳುವ ಸಾಹಸಕ್ಕೆ ನಾವು ಕೈ ಹಾಕಬಹುದೇ? ಇಂಥ ಆಳ್ವಿಕೆಗಾಗಿಯೇ ಭಗವಂತ ಲೋಕವನ್ನು ಸೃಷ್ಟಿಸಿದ್ದು? ಅವನು ಅಳುತ್ತಿದ್ದಾನೋ ಅಥವಾ ವಿಕಟಲೀಲೆಯಲ್ಲಿ ತೊಡಗಿದ್ದಾನೋ? ನಮ್ಮ ಮಹಾಭಾರತ ಈ ಲೀಲಾವಿಲಾಸವನ್ನು ಕುರಿತಂತೆ ವ್ಯಾಸರು ಮಾಡಿದ ನಿರ್ದಯ ಟೀಕೆ. ಮಿಥಕದ ಮೇಲುಮುಸುಕನ್ನು ಎಳೆದೊಗೆದು ಇದೊಂದು ಮಾನವ ಜೀವನದ ಸಾಕ್ಷ್ಯಪತ್ರ ಎಂದು ಭಾವಿಸಿ ಆ ಮಹಾಕೃತಿಯನ್ನು ಪರಿಶೀಲಿಸೋಣ. ತನ್ನ ವಿಷಯ ಸುಖಕ್ಕಾಗಿ ಸ್ವಂತ ಮಗನ ಯೌವನವನ್ನು ಕಸಿದುಕೊಂಡ ಯಯಾತಿ, ತನ್ನ ಮಗ ದಾಂಪತ್ಯ ಜೀವನವನ್ನು ನಿರಾಕರಿಸಿ ಮಾಡಿದ ತ್ಯಾಗವನ್ನು ತನ್ನ ಸುಖಕ್ಕಾಗಿ ಒಪ್ಪಿಸಿಕೊಂಡ ಶಂತನು, ತನ್ನ ಮಕ್ಕಳನ್ನು ಹೊಳೆಗೆ ಎಸೆದ ಗಂಗೆ, ಆ ಕೊಲೆಯನ್ನು ಮತ್ತೆ ಮತ್ತೆ ನೋಡಿದ ಮೇಲೂ ವಿಷಯ ಸುಖ ತಪ್ಪಿದ್ದಲ್ಲ ಎಂಬ ಶಂಕೆಯಿಂದ ಅದಕ್ಕೆ ಶಾಮೀಲಾದ ಅದೇ ಶಂತನು, ಗಂಗೆ ಹಾಕಿಕೊಟ್ಟ ಮೇಲ್ಪಂಕ್ತಿಯನ್ನು ಅನುಸರಿಸಿ ತನ್ನ ಮಗ ಕರ್ಣನನ್ನು ಹೊಳೆಯಲ್ಲಿ ತೇಲಿಬಿಟ್ಟ ಕುಂತಿ, ಪಾಂಡವರನ್ನು ಅರಗಿನ ಮನೆಯಲ್ಲಿ ಸುಡಲು ಪ್ರಯತ್ನಿಸಿದ ದುರ್ಯೋಧನ, ಮೋಸದ ಪಗಡೆ ಆಟ ಆಡಿ ರಾಜ್ಯವನ್ನು ಗೆದ್ದ ಮಗನ ಮೇಲಿನ ವ್ಯಾಮೋಹದಿಂದ ಗೆದ್ದನೆ ಗೆದ್ದನೆ ಎನ್ನುತ್ತಿದ್ದ ಮತ್ತು ಕೊನೆಯವರೆಗೂ ತನ್ನ ದುಷ್ಟ ಮಗನ ತಾಳಕ್ಕೇ ಕುಣಿದ ಧೃತರಾಷ್ಟ್ರ, ದುಶ್ಯಾಸನ ದ್ರೌಪದಿಯ ಸೀರೆಯನ್ನು ಸೆಳೆಯುತ್ತಿದ್ದಾಗ ದುರ್ಯೋಧನ ಅವಳಿಗೆ ತೊಡೆ ತೋರಿಸಿದಾಗ ಅವಳನ್ನು ತಡೆಯದೆ ಸೂಕ್ಷ್ಮ ಧರ್ಮ ಧರ್ಮಸೂಕ್ಷ್ಮದ ಚಿಂತನೆ ಮಾಡುತ್ತಿದ್ದ ಭೀಷ್ಮದ್ರೋಣಾದಿಗಳು, ಸಭೆಯಲ್ಲಿ ದುರ್ಯೋಧನಾದಿಗಳಿಂದ ಆದ ಸಂಕಟ ಸಾಲದು ಎಂಬಂತೆ ಜಯದ್ರಥ ಕೀಚಕರಿಂದಲೂ ಸಂಕಟಕ್ಕೆ ಗುರಿಯಾದ ದ್ರೌಪದಿ, ದುಶ್ಯಾಸನನ ರಕ್ತವನ್ನು ಕುಡಿದ ಭೀಮ ಇತ್ಯಾದಿ ಇತ್ಯಾದಿ. ಇವರನ್ನೆಲ್ಲ ಆಟದ ಗೊಂಬೆಗಳಾಗಿ ಮಾಡಿಕೊಂಡು ಅವರಿಗೆ ಸೂತ್ರ ಕಟ್ಟಿ ಕುಣಿಸುತ್ತಿದ್ದನೆ ಲೀಲಾಲೋಲ ಭಗವಂತ.
ಕೊನೆಗೆ ಯುದ್ಧದಲ್ಲಿ ಪಾಂಡವರು ಗೆದ್ದರಂತೆ. ಯಾವ ಸುಖಕ್ಕಾಗಿಯೋ? ಯುಧಿಷ್ಠಿರನಿಗೆ ರಾಜ್ಯಪಟ್ಟವೇನೂ ರುಚಿಸಲಿಲ್ಲ. ಮಹಾಭಾರತಕ್ಕೆ ಜಯ ಎಂಬ ಹೆಸರೂ ಉಂಟಂತೆ. ಅದೊಂದು ಐರನಿ. ಅದಕ್ಕಿಂತ ದೊಡ್ಡ ಐರನಿ ದುರ್ಯೋಧನ ದುಶ್ಯಾಸನಾದಿಗಳು ಸ್ವರ್ಗದಲ್ಲಿ ಸಿಂಹಾಸನಸ್ಥರಾಗಿ ವಿರಾಜಿಸುವ ದೃಶ್ಯ. ಇಂಥ ಲೀಲೆಯಾಡುವ ದೇವರು ಮಾಮೇಕಂ ಶರಣಂ ವ್ರಜ ಯೋಗಕ್ಷೇಮಂ ವಹಾಮ್ಯಹಂ ಎಂದರೆ ನನ್ನೊಬ್ಬನನ್ನೇ ಶರಣು ಹೋಗು, ಯೋಗಕ್ಷೇಮವನ್ನು ನಾನು ವಹಿಸಿಕೊಳ್ಳುತ್ತೇನೆ ಎಂದು ಹೇಳಿದರೆ ಮಾನವ ತಮಗೆ ತೊಂದರೆ ಬೇಡ, ನನ್ನ ಸಹಮಾನವರ ನೆರವನ್ನು ಬೇಡಿ ನನ್ನ ಯೋಗಕ್ಷೇಮವನ್ನು ವಹಾಮಿ ಅಹಂ ಅಂದರೆ ನಾನೇ ವಹಿಸಿಕೊಳ್ಳುತ್ತೇನೆ ಎಂದು ಉತ್ತರ ಕೊಡುವ ಧೈರ್ಯ ಮಾಡಬೇಕು. ಮಾನವನ ಉದ್ಧಾರವಾಗಬೇಕಾದದ್ದು ಮಾನವನಿಂದಲೇ. ಈ ನಂಬಿಕೆ ನಮಗೆ ಆರೋಗ್ಯಕರ. ಸಂಕಟದ ಸಮಸ್ಯೆಗೆ ಬಂದಿರುವ ನಾಲ್ಕನೆಯ ಉತ್ತರ, ಓಕೆ, ಇದು ನಾಲ್ಕನೇ ಪಾಯಿಂಟ್. ಸಂಕಟದ ಸಮಸ್ಯೆಗೆ ಬಂದಿರುವ ನಾಲ್ಕನೆಯ ಉತ್ತರ ಮತ್ತು ದೇವರು ಕೇಡನ್ನು ಏಕೆ ಸೃಷ್ಟಿಸಿದ ಎಂಬ ಪ್ರಶ್ನೆಗೆ ಬಂದಿರುವ ಉತ್ತರ ಎರಡೂ ಒಂದೇ. ಸಂಕಟ ದೇವರು ತಂದು ಒಡ್ಡಿದ್ದಲ್ಲ, ನೀವೇ ತಂದುಕೊಂಡಿದ್ದು. ದೇವರು ಕೊಟ್ಟ ಸ್ವಾತಂತ್ರ್ಯವನ್ನು ದುರುಪಯೋಗ ಮಾಡಿಕೊಂಡು ಅನ್ಯಾಯ ಮಾಡುವವರು ನೀವು. ನಿಮ್ಮ ಕರ್ಮದ ಫಲ ಸಂಕಟ. ಸ್ವಾತಂತ್ರ್ಯದ ವಿಷಯವನ್ನು ಹಿಂದೆಯೇ ಚರ್ಚಿಸಿದ್ದಾಗಿದೆ. ಅನ್ಯಾಯ ಮಾಡುವವರು ನೀವು ಎಂದು ವಾದಿಸುವವರು ಒಂದು ಪ್ರಶ್ನೆ ಹಾಕಿಕೊಳ್ಳಬೇಕು. ನೀವು ಎಂದರಾರು? ವೆಂಕನೊಬ್ಬನಲ್ಲ, ಸೀನ ಒಬ್ಬನಲ್ಲ, ಇಡೀ ಮಾನವಕುಲವೇ ಇರಬೇಕು. ಈ ವಾದವನ್ನು ಮಂಡಿಸುವವರು ಇಡೀ ಮಾನವಕುಲವನ್ನು ಒಂದೇ ವ್ಯಕ್ತಿ ಎಂದು ಭಾವಿಸುವಂತೆ ತೋರುತ್ತದೆ. ಪ್ರಪಂಚದ ಜನವೆಲ್ಲ ಏಕೈಕ ವ್ಯಕ್ತಿಯಾದರೆ ನೀನು ಮಾಡಿದೆ ಅನುಭವಿಸು ಎನ್ನಬಹುದು. ಆದರೆ ಪ್ರಪಂಚದ ಜನ ಕೋಟಿಗಟ್ಟಲೆ ವ್ಯಕ್ತಿಗಳು. ಅನೇಕ ವೇಳೆ ದುಷ್ಕರ್ಮ ಮಾಡುವವನು ಒಬ್ಬ ಅಥವಾ ಒಂದು ಗುಂಪು, ಸಂಕಟವನ್ನು ಅನುಭವಿಸುವವರು ಬೇರೊಂದು ಅಥವಾ ಬೇರೊಂದು ಗುಂಪು. ಜನರಲ್ ಡಯರ್ನ ದುಷ್ಕರ್ಮಕ್ಕೆ ಬಲಿಯಾದವರು ನಿರಪರಾಧಿಗಳು. ಸಂಕಟ ಬಂದದ್ದು ಅವರಿಗೆ. ಡಯರ್ ಅವನ ದುಷ್ಕರ್ಮದ ಫಲವಾಗಿ ಬಂದದ್ದು ಸಂಕಟವಲ್ಲ, ಎರಡು ಸಾವಿರದ ಆರುನೂರು ಪೌಂಡಿನ ನಿಧಿ. ಕೆಲವು ವೇಳೆ ಸಂಕಟ ಬರುವುದು ಯಾರ ದುಷ್ಕರ್ಮದಿಂದಲೂ ಅಲ್ಲ, ಭೂಕಂಪದಂಥ ಪ್ರಕೃತಿ ವ್ಯಾಪಾರದಿಂದ. ಇದನ್ನು ಈಗಾಗಲೇ ಪ್ರಸ್ತಾಪಿಸಿದ್ದಾಗಿದೆ. ಹೀಗೆ ಬರುವ ಹತ್ತು ಮ ಹೀಗೆ ಬರುವ ಮತ್ತು ಮಾನವರ ದುಷ್ಕರ್ಮದಿಂದ ಬರುವ ಸಂಕಟದ ಮಾತು ಹಾಗಿರಲಿ. ಸಂಕಟ ಹಿಂಸೆಗಳು ದೇವರೇ ತಂದೊಡ್ಡಿದ್ದು ಎಂದು ವಾದಿಸುವುದಕ್ಕೆ ಬೇಕಾದ ಸಾಕ್ಷ್ಯ ಸಿಗುತ್ತದೆ. ಅವು ಬದುಕಿನಲ್ಲಿ ಹಾಸುಹೊಕ್ಕಾಗಿ ಸೇರಿವೆ. ನಮ್ಮ ಅವಯವಗಳು ಹೇಗೆ ಬೇರ್ಪಡಿಸಲಾಗದಂತೆ ನಮ್ಮ ದೇಹಕ್ಕೆ ಸೇರಿರುವ ಭಾಗಗಳೋ ಹಾಗೆ ಸಂಕಟ ಹಿಂಸೆಗಳೂ ಕೂಡ ಬದುಕಿನ ಬೇರ್ಪಡಿಸಲಾಗದ ಭಾಗ. ಹುಲಿ, ಸಿಂಹ ಮುಂತಾದ ಮಾಂಸಾಹಾರಿ ಮೃಗಗಳು ಜಿಂಕೆಯಂಥ ಪ್ರಾಣಿಯನ್ನು ಕೊಂದು ತಿನ್ನುತ್ತವೆ. ಅದನ್ನು ದುಷ್ಕರ್ಮ, ಪಾಪಕೃತ್ಯ ಎನ್ನಲಾಗುವುದಿಲ್ಲ.
ಹುಟ್ಟಿಸಿದ ದೇವರು ಹುಲಿ ಸಿಂಹಗಳಿಗೆ ತಿನ್ನಿಸುವುದು ಹುಲ್ಲಲ್ಲ, ಮಾಂಸ. ಅವು ಇತರ ಪ್ರಾಣಿಗಳಿಗೆ ಹಿಂಸೆ ಕೊಡದಿದ್ದರೆ ಹಸಿವಿನಿಂದ ಸಾಯಬೇಕಾಗುತ್ತದೆ. ಜಿಂಕೆಗಳನ್ನು ಕೊಂದು ತಿನ್ನುವ ಹಿಂಸ್ರ ಪಶುಗಳು ಇಲ್ಲದಿದ್ದರೆ ಜಿಂಕೆಗಳ ಸಂಖ್ಯೆ ಹೆಚ್ಚಿ ಆಹಾರ ಸಾಲದೆ ಅವೂ ಕೂಡ ಹಸಿವಿನಿಂದ ಸಾಯುತ್ತವೆ ಎಂದು ಪ್ರಾಣಿಶಾಸ್ತ್ರಜ್ಞರು ಹೇಳುತ್ತಾರೆ. ಅದು ನಿಜವಿರಬಹುದು. ಆದರೆ ಅದೆಂಥ ಕ್ರೂರ ವ್ಯವಸ್ಥೆ! ಸಂಕಟವಿಲ್ಲದಿದ್ದರೆ ಬದುಕೇ ಇಲ್ಲ. ಕಾಲರಾ, ಪ್ಲೇಗು, ಟೈಫಾಯಿಡ್ ಮುಂತಾದ ರೋಗಗಳನ್ನು ತರುವ ಅಣುಜೀವಿಗಳಿಗೆ ನಮ್ಮ ಮೇಲೆ ದ್ವೇಷವೇನೂ ಇಲ್ಲ. ನಮ್ಮ ದೇಹದಲ್ಲಿ ಬೆಳೆದು ತಮ್ಮ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡು ನಮ್ಮನ್ನು ಸಂಕಟಪಡಿಸುವುದೂ ಕೊಲ್ಲುವುದೂ ಅವುಗಳಿಗೆ ಸ್ವಾಭಾವಿಕ ಕ್ರಿಯೆ. ಅದು ಪಾಪಕೃತ್ಯ ಎನ್ನುವಂತಿಲ್ಲ. ಬೆಂಕಿಗೆ ಸುಡುವುದು ಹೇಗೆ ಧರ್ಮವೋ ಹಾಗೆಯೇ ರೋಗ ತರುವುದು ಆ ಅಣುಜೀವಿಗಳ ಧರ್ಮ. ಅವುಗಳಿಂದ ಪಾರಾಗಿ ನಾವು ಬದುಕಬೇಕಾದರೆ ಆ ಅಣುಜೀವಿಗಳನ್ನು ಕೊಲ್ಲಬೇಕು. ಕೊಲ್ಲದಿದ್ದರೆ ನಾವು ಬದುಕುವಂತಿಲ್ಲ. ಬದುಕು ನಿಂತಿರುವುದು ಇಂಥ ವಿಚಿತ್ರ ಹೃದಯಶೂನ್ಯ ಕ್ರೂರ ವ್ಯವಸ್ಥೆಯ ಆಧಾರದ ಮೇಲೆ. ಸರ್ವಜ್ಞ ಸರ್ವಶಕ್ತ ಎನ್ನಿಸಿಕೊಂಡಿರುವ ದೇವರಿಗೆ ಇದಕ್ಕಿಂತ ಉತ್ತಮವ್ಯಾದ ಉತ್ತಮವಾದ ವ್ಯವಸ್ಥೆ ತೋರಲಿಲ್ಲವೇಕೆ? ಕೇಡು, ಹಿಂಸೆ, ಸಂಕಟ ಇವೆಲ್ಲ ದನಿಯೆತ್ತಿ ಸಾರುತ್ತವೆ, ಕರುಣಾನಿಧಿಯಾದ ದೇವರು ಇರುವುದು ಸಾಧ್ಯವಿಲ್ಲ.